ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂತಹ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡೋಣ. ಈ ಪ್ರಶ್ನೋತ್ತರಗಳು ಮುಂಬರುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗಿರುತ್ತೆ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವಾಗ ಪ್ರಶ್ನೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಕೆಳಗಿನ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಲಿಂಗಾನುಪಾತದಲ್ಲಿ ಬ್ರಾಕೆಟಲ್ಲಿ ಎರಡು ಸಾವಿರದ ಹನ್ನೊಂದರ ಜನಗಣತಿಯಂತೆ ಯಾವ ಪ್ರದೇಶ ಮೊದಲ ಸ್ಥಾನದಲ್ಲಿದೆ? ಅಂದರೆ ಕೆಳಗಿನ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಲಿಂಗಾನುಪಾತದಲ್ಲಿ ಯಾವ ಪ್ರದೇಶ ಮೊದಲ ಸ್ಥಾನದಲ್ಲಿದೆ ಅಂತ ನೋಡೋಣ. Option A Lakshadweep, option B Andaman Nicobar ದ್ವೀಪ, option C Puducherry, option D Diu Daman. ಎರಡು ಸಾವಿರದ ಹನ್ನೊಂದರ ಜನಗಣತಿಯಂತೆ ಲಿಂಗಾನುಪಾತದಲ್ಲಿ ಮೊದಲ ಸ್ಥಾನದಲ್ಲಿರುವ ಕೇಂದ್ರಾಡಳಿತ ಪ್ರದೇಶ ಯಾವುದು ಅಂತ ಹೇಳಿದ್ರೆ ಪುದುಚೇರಿ. ಪುದುಚೇರಿಯ ಲಿಂಗಾನುಪಾತ ಎಷ್ಟು ಅಂತ ಹೇಳಿದ್ರೆ ಸಾವಿರದ ಮೂವತ್ತ ಎಂಟು. ಆದ್ದರಿಂದ ಇದು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಮೊದಲ ಸ್ಥಾನದಲ್ಲಿದೆ. ಹಾಗಾದರೆ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಕೊನೆಯ ಸ್ಥಾನದಲ್ಲಿರುವ, ಲಿಂಗಾನುಪಾತದಲ್ಲಿ ಕೊನೆಯ ಸ್ಥಾನದಲ್ಲಿರುವ ಪ್ರದೇಶ ಯಾವುದು ಅಂತ ಹೇಳಿದ್ರೆ ದಿಯು ದಮನ್. ಇಲ್ಲಿನ ಲಿಂಗಾನುಪಾತ ಎಷ್ಟಿದೆ ಅಂತ ಹೇಳಿದ್ರೆ ಆರುನೂರ ಹದಿನೆಂಟಿದೆ. ಮುಂದಿನ ಪ್ರಶ್ನೆ, ಯಾವ ದೇಶದ ಪಾರ್ಲಿಮೆಂಟನ್ನು ಡಯಟ್ ಎಂದು ಕರೆಯುತ್ತಾರೆ? ಯಾವ ದೇಶದ ಪಾರ್ಲಿಮೆಂಟನ್ನು ಡಯಟ್ ಎಂದು ಕರೆಯುತ್ತಾರೆ? Option A Japan, option B America, option C Russia, option D China. Parliament ಅಂತ ಹೇಳಿದ್ರೆ ಸಂಸತ್ತು. ಯಾವ ದೇಶದ ಸಂಸತ್ತನ್ನು ಡಯಟ್ ಎಂದು ಕರೆಯುತ್ತಾರೆ ಅಂತ ಹೇಳಿದ್ರೆ ಸರಿಯಾದ ಉತ್ತರ ಜಪಾನ್. ಜಪಾನ್ ದೇಶದ ಸಂಸತ್ತನ್ನು ಅಥವಾ ಪಾರ್ಲಿಮೆಂಟನ್ನು ಡಯಟ್ ಎಂದು ಕರೆಯುತ್ತಾರೆ. ಹಾಗಾದರೆ ಅಮೆರಿಕ ದೇಶದ ಪಾರ್ಲಿಮೆಂಟನ್ನು ಏನಂತ ಕರೀತಾರೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಅಂತ ಕರೆಯಲಾಗುತ್ತೆ. ಕಾಂಗ್ರೆಸ್ ಅಂದರೆ ನಮ್ಮ ದೇಶದಲ್ಲಿ ಅದೊಂದು ಪಕ್ಷ. ಆದರೆ ಅಮೆರಿಕದಲ್ಲಿ ಅಮೆರಿಕ ದೇಶದ ಪಾರ್ಲಿಮೆಂಟನ್ನು ಕಾಂಗ್ರೆಸ್ ಎಂದು ಕರೆಯಲಾಗುತ್ತೆ. ಹಾಗೆ ರಷ್ಯಾ ರಷ್ಯಾ ದೇಶದ ಪಾರ್ಲಿಮೆಂಟನ್ನು ಸುಪ್ರೀಂ ಸೋವಿಯತ್ ಅಂತ ಕರೆಯಲಾಗುತ್ತೆ. ಹಾಗೆ ಚೀನಾ ಚೀನಾ ದೇಶದ ಪಾರ್ಲಿಮೆಂಟನ್ನು ಯುವಾನ್ ಅಂತ ಕರೀತಾರೆ. ಮುಂದಿನ ಪ್ರಶ್ನೆ, ಸ್ಥಳೀಯ ಸರ್ಕಾರಗಳ ಪಿತಾಮಹ ಎಂದು ಈ ಕೆಳಗಿನ ಯಾರನ್ನು ಕರೆಯಲಾಗಿದೆ? ಸ್ಥಳೀಯ ಸರ್ಕಾರಗಳ ಪಿತಾಮಹ ಎಂದು ಈ ಕೆಳಗಿನ ಯಾರನ್ನು ಕರೆಯಲಾಗಿದೆ? Option A Lord Curzon, option B Lord Dalhousie, option C Lord Wellesley, option D Lord Ripon. ಸ್ಥಳೀಯ ಸರ್ಕಾರಗಳ ಪಿತಾಮಹ ಎಂದು ಲಾರ್ಡ್ ರಿಪನ್ ಅವರನ್ನು ಕರೆಯಲಾಗಿದೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ.
ಲಾರ್ಡ್ ಕರ್ಜನ್ ಬಗ್ಗೆ ಹೇಳೋದಾದರೆ ಇವರು ಬಂಗಾಳದ ವಿಭಜನೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದವರು. ಹಾಗೆ ಲಾರ್ಡ್ ಡಾಲ್ಹೌಸಿ ಇವರು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಪದ್ಧತಿಯನ್ನು ಜಾರಿಗೆ ತಂದರು. ಮತ್ತು ಲಾರ್ಡ್ ವೆಲ್ಲಸ್ಲಿ ಲಾರ್ಡ್ ವೆಲ್ಲಸ್ಲಿ ಅವರನ್ನ ಬಂಗಾಳದ ಹುಲಿ ಅಂತ ಕರೆಯುತ್ತಾರೆ. ಹಾಗೆ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು ಅಂತ ಹೇಳಿದ್ರೆ ಲಾರ್ಡ್ ವೆಲ್ಲಸ್ಲಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಲಾರ್ಡ್ ರಿಪ್ಪನ್. ಈಗ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ. ಒಂದು ಕಡೆ ಅಣುಸ್ಥಾವರಗಳಿದೆ, ಇನ್ನೊಂದು ಕಡೆ ಅವು ಇರುವಂತಹ ರಾಜ್ಯಗಳಿದೆ. ಅಣುಸ್ಥಾವರಗಳಲ್ಲಿ ಕೈಗಾ, ಕಾಕ್ರಾಪುರ, ಕಲ್ಪಕಂ, ತಾರಾಪುರ ಇದೆ. ಹಾಗೆ ರಾಜ್ಯಗಳು ತಮಿಳುನಾಡು, ಮಹಾರಾಷ್ಟ್ರ, ಕರ್ನಾಟಕ, ಗುಜರಾತ್ ಇದೆ. ಈಗ ಕೈಗಾ ಅಣುಸ್ಥಾವರ ಯಾವ ರಾಜ್ಯದಲ್ಲಿದೆ? ಕೈಗಾ ಅಣುಸ್ಥಾ ಅಣುಸ್ಥಾವರ ಇರೋದು ಎಲ್ಲಿ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ, ಆಯಿತಾ? ಕರ್ನಾಟಕದ ಯಾವ ಒಂದು ಜಿಲ್ಲೆಯಲ್ಲಿದೆ ಅಂತ ಹೇಳಿದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ಹಾಗೆ ಕಾಕ್ರಾಪುರ ಕಾಕ್ರಾಪುರ ಅಣುಸ್ಥಾವರ ಎಲ್ಲಿದೆ? ಕಾಕ್ರಾಪುರ ಅಣುಸ್ಥಾವರ ಇರೋದು ಗುಜರಾತ್ನಲ್ಲಿ, ಗುಜರಾತ್ನ ಸೂರತ್ನಲ್ಲಿ. ಕಲ್ಪಕಂ ಅಣುಸ್ಥಾವರ ಎಲ್ಲಿದೆ ಅಂತ ಹೇಳಿದ್ರೆ ಇದಕ್ಕೆ ಉತ್ತರ ತಮಿಳುನಾಡು ರಾಜ್ಯ. ತಮಿಳುನಾಡಿನ ಕಲ್ಪಕಂನಲ್ಲಿ ಕಲ್ಪಕಂ ಅಣುಸ್ಥಾವರವಿದೆ. ಹಾಗೆ ಡಿ ನೋಡಿ, ತಾರಾಪುರ ತಾರಾಪುರ ಅಣುಸ್ಥಾವರ ಎಲ್ಲಿದೆ ಅಂತ ಹೇಳಿದ್ರೆ ಮಹಾರಾಷ್ಟ್ರದಲ್ಲಿದೆ. ಮಹಾರಾಷ್ಟ್ರದ ತಾರಾಪುರ ಎಂಬ ಸ್ಥಳದಲ್ಲಿ ತಾರಾಪುರ ಅಣುಸ್ಥಾವರ ಇದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವರಲ್ಲಿ ವೈರಸ್ಸನ್ನು ಕಂಡುಹಿಡಿದವರು? ಈ ಕೆಳಗಿನವರಲ್ಲಿ ವೈರಸ್ಸನ್ನು ಕಂಡುಹಿಡಿದವರು? Option A Leeuwenhoek, option B Robert Hooke, option C Torricelli, option D Dmitri Ivanovsky. ಈ ಕೆಳಗಿನವರಲ್ಲಿ ವೈರಸ್ಸನ್ನು ಕಂಡುಹಿಡಿದವರು ಯಾರು ಅಂತ ಹೇಳಿದ್ರೆ ಆಪ್ಷನ್ ಡಿ ಡೆಮಿಟ್ರಿ ಇವನೋವಸ್ಕಿ ಎಂಬುದು ಇದಕ್ಕೆ ಸರಿಯಾದ ಉತ್ತರ. ಹಾಗೆ ಆಪ್ಷನ್ ಎ ನೋಡಿ, ಲೆವೆನ್ ಹುಕ್ ಅಂತ ಇದ್ದಾರಲ್ವಾ, ಇವ್ರೇನು ಕಂಡುಹಿಡಿದ್ರು ಅಂತ ಹೇಳಿದ್ರೆ ಬ್ಯಾಕ್ಟೀರಿಯಾವನ್ನು ಬ್ಯಾಕ್ಟೀರಿಯಾವನ್ನು ಕಂಡುಹಿಡಿದವರು ಯಾರು ಅಂತ ಹೇಳಿದ್ರೆ ಲೆವೆನ್ ಹುಕ್. ಹಾಗೆ ಆಪ್ಷನ್ ಬಿ ನೋಡಿ, ರಾಬರ್ಟ್ ಹುಕ್. ರಾಬರ್ಟ್ ಹುಕ್ ಅವರು ಏನನ್ನು ಕಂಡುಹಿಡಿದ್ರು ಅಂತ ಹೇಳಿದ್ರೆ ಜೀವಕೋಶವನ್ನು ಜೀವಕೋಶವನ್ನು ಕಂಡುಹಿಡಿದವರು ರಾಬರ್ಟ್ ಹುಕ್. ಹಾಗೆ ಆಪ್ಷನ್ ಸಿ ಟಾರಿಸೆಲ್ಲಿ ಅಂತ ಇದೆಯಲ್ವಾ, ಟಾರಿಸೆಲ್ಲಿ ಅವರು ಏನು ಕಂಡುಹಿಡಿದ್ರು ಅಂತ ಹೇಳಿದ್ರೆ ವಾಯುಭಾರ ಮಾಪಕವನ್ನು ವಾಯುಭಾರ ಮಾಪಕವನ್ನು ಕಂಡುಹಿಡಿದವರು ಯಾರು ಅಂತ ಹೇಳಿದ್ರೆ ಟಾರಿಸೆಲ್ಲಿ. ಈ ಪ್ರಶ್ನೆಗೆ ವೈರಸನ್ನು ಕಂಡುಹಿಡಿದವರು ಯಾರು ಅಂತ ಹೇಳಿದ್ರೆ ಡೆಮಿಟ್ರಿ ಇವನೋವಸ್ಕಿ ಎಂಬುದು ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಭಾರತದ ಪಂಚವಾರ್ಷಿಕ ಯೋಜನೆಗಳ ಪಿತಾಮಹ ಎಂದು ಯಾರನ್ನು ಕರೆಯಲಾಗಿದೆ? ಭಾರತದ ಪಂಚವಾರ್ಷಿಕ ಯೋಜನೆಗಳ ಪಿತಾಮಹ ಎಂದು ಯಾರನ್ನು ಕರೆಯಲಾಗಿದೆ? Option A Sir M Visvesvaraya, option B Jawaharlal Nehru, option C Lal Bahadur Shastri, option D Rajiv Gandhi.
ಭಾರತದ ಪಂಚವಾರ್ಷಿಕ ಯೋಜನೆಗಳ ಪಿತಾಮಹ ಎಂದು ಜವಾಹರ್ಲಾಲ್ ನೆಹರೂರವರನ್ನು ಕರೆಯಲಾಗಿದೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಹಾಗೆ ಭಾರತದ ಆರ್ಥಿಕ ಯೋಜನೆಗಳ ಪಿತಾಮಹ ಎಂದು ಯಾರನ್ನು ಕರೆಯಲಾಗಿದೆ ಅಂತ ಹೇಳಿದ್ರೆ ಸರ್ ಎಂ ವಿಶ್ವೇಶ್ವರಯ್ಯ. ಸರ್ ಎಂ ವಿಶ್ವೇಶ್ವರಯ್ಯರವರನ್ನು ಭಾರತದ ಆರ್ಥಿಕ ಯೋಜನೆಗಳ ಪಿತಾಮಹ ಎಂದು ಕರೆಯಲಾಗಿದೆ. ಇದು ನಿಮಗೆ ಅರ್ಥ ಆಯಿತು ಅಂತ ಭಾವಿಸ್ತೇನೆ. ಈಗ ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಮುಂದಿನ ಪ್ರಶ್ನೆ, ಜೇನುನೊಣ ಸಾಕಾಣಿಕೆಗೆ ಏನೆಂದು ಕರೆಯುವರು? ಜೇನುನೊಣ ಸಾಕಾಣಿಕೆಗೆ ಏನೆಂದು ಕರೆಯುವರು? Option A horticulture, option B viticulture, option C apiculture, option D floriculture. ಜೇನುನೊಣ ಸಾಕಾಣಿಕೆಗೆ ಏನೆಂದು ಕರೆಯುವರು ಅಂತ ಹೇಳಿದ್ರೆ ಎಪಿಕಲ್ಚರ್. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಹಾಗಾದರೆ ಆಪ್ಷನ್ ಎ ಹಾರ್ಟಿಕಲ್ಚರ್ ಅಂದರೆ ಏನು ಅಂತ ಹೇಳಿದ್ರೆ ತೋಟಗಾರಿಕೆ. ತೋಟಗಾರಿಕೆಗೆ ಹಾರ್ಟಿಕಲ್ಚರ್ ಅಂತ ಕರೆಯಲಾಗುತ್ತೆ. ಆಪ್ಷನ್ ಬಿ ನೋಡಿ ವಿಟಿಕಲ್ಚರ್. ವಿಟಿಕಲ್ಚರ್ ಅಂತ ಹೇಳಿದ್ರೆ ದ್ರಾಕ್ಷಿ ಬೆಳೆಯ ಉತ್ಪಾದನೆಗೆ ವಿಟಿಕಲ್ಚರ್ ಅಂತ ಕರೆಯಲಾಗುತ್ತೆ. ಹಾಗೆ ಆಪ್ಷನ್ ಡಿ ಫ್ಲೋರಿಕಲ್ಚರ್. ಫ್ಲೋರಿಕಲ್ಚರ್ ಅಂತ ಹೇಳಿದ್ರೆ ಪುಷ್ಪ ಕೃಷಿ. ಇದಕ್ಕೆ ಹೂಗಳ ಒಂದು ಕೃಷಿಗೆ ಫ್ಲೋರಿಕಲ್ಚರ್ ಅಂತ ಕರೆಯಲಾಗುತ್ತೆ. ಮುಂದಿನ ಪ್ರಶ್ನೆ, ಸಾವಿರದ ಒಂಬೈನೂರ ತೊಂಬತ್ತೆರಡರ ಎಪ್ಪತ್ತೊಂದನೇ ತಿದ್ದುಪಡಿಯ ಮೂಲಕ ಸಂವಿಧಾನದ ಎಂಟನೇ ಅನುಸೂಚಿಗೆ ಅಧಿಕೃತವಾಗಿ ಸೇರ್ಪಡೆಯಾದ ಭಾಷೆಗಳು ಯಾವುವು? ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಎಪ್ಪತ್ತೊಂದನೇ ತಿದ್ದುಪಡಿಯ ಮೂಲಕ ಸಂವಿಧಾನದ ಎಂಟನೇ ಅನುಸೂಚಿಗೆ ಅಧಿಕೃತವಾಗಿ ಸೇರ್ಪಡೆಯಾದ ಭಾಷೆಗಳು ಯಾವುವು? ಆಪ್ಷನ್ಸನ್ನು ನೋಡೋಣ. Option A Bodo, Dogri, Maithili, Santali. Option B Konkani, Manipuri, Nepali. Option C Sindhi, Kashmiri, Marathi, Oriya. Option D Kannada, Malayalam, Assamese. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಎಪ್ಪತ್ತೊಂದನೇ ತಿದ್ದುಪಡಿಯ ಮೂಲಕ ಸಂವಿಧಾನದ ಎಂಟನೇ ಅನುಸೂಚಿಗೆ ಸೇರ್ಪಡೆಯಾದ ಭಾಷೆಗಳು ಯಾವ್ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಬಿ ಕೊಂಕಣಿ, ಮಣಿಪುರಿ ಮತ್ತು ನೇಪಾಳಿ. ಈ ಮೂರು ಭಾಷೆಗಳು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಎಪ್ಪತ್ತೊಂದನೇ ತಿದ್ದುಪಡಿಯ ಮೂಲಕ ಎಂಟನೇ ಅನುಸೂಚಿಗೆ ಸೇರ್ಪಡೆಯಾಗಿವೆ. ಹಾಗೆ ಆಪ್ಷನ್ ಎ ನೋಡಿ, ಬೋಡೋ, ಡೋಗ್ರಿ, ಮೈಥಿಲಿ, ಸಂತಾಲಿ ಈ ಭಾಷೆಗಳು ಎಂಟನೇ ಭಾಷೆ ಸಂವಿಧಾನದ ಎಂಟನೇ ಅನುಸೂಚಿಗೆ ಸೇರ್ಪಡೆಯಾಗಿದ್ದು ಯಾವಾಗ ಅಂತ ಹೇಳಿದ್ರೆ ಎರಡು ಸಾವಿರದ ನಾಲ್ಕರಲ್ಲಿ. ಹಾಗೆ ಎಷ್ಟನೇ ತಿದ್ದುಪಡಿಯ ಮೂಲಕ ಅಂತೇಳಿದ್ರೆ ತೊಂಬತ್ತೆರಡನೇ ತಿದ್ದುಪಡಿಯ ಮೂಲಕ. ತೊಂಬತ್ತೆರಡನೇ ತಿದ್ದುಪಡಿಯಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಈ ಬೋಡೋ, ಡೋಗ್ರಿ, ಮೈಥಿಲಿ, ಸಂತಾಲಿ ಭಾಷೆಗಳು ಸಂವಿಧಾನದ ಎಂಟನೇ ಅನುಸೂಚಿಗೆ ಸೇರ್ಪಡೆಯಾಗಿವೆ.
ಹಾಗೆ ಆಪ್ಷನ್ ಸಿ ಮತ್ತು ಡಿ ಸಿಂಧಿ, ಕಾಶ್ಮೀರಿ, ಮರಾಠಿ, ಒರಿಯಾ, ಹಾಗೆ ಕನ್ನಡ, ಮಲಯಾಳಂ, ಅಸ್ಸಾಮಿ ಇವು ಸಂವಿಧಾನ ಜಾರಿಗೆ ಬಂದ ಸಂದರ್ಭದಲ್ಲಿಯೇ ಸೇರ್ಪಡೆಯಾಗಿದ್ದವು, ಆಯಿತಾ? ಇದು ಬೋಡೋ, ಡೋಗ್ರಿ, ಮೈಥಿಲಿ, ಸಂತಾಲಿ ಇವು ಎರಡು ಸಾವಿರದ ನಾಲ್ಕರಲ್ಲಿ ತೊಂಬತ್ತೆರಡನೇ ತಿದ್ದುಪಡಿಯಲ್ಲಿ ಸೇರ್ಪಡೆಯಾದಂತಹ ಭಾಷೆಗಳು. ಈ ಪ್ರಶ್ನೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಎಪ್ಪತ್ತೊಂದನೇ ತಿದ್ದುಪಡಿಯ ಮೂಲಕ ಸೇರ್ಪಡೆಯಾದ ಭಾಷೆಗಳು ಯಾವುದು ಅಂತ ಹೇಳಿದ್ರೆ ಕೊಂಕಣಿ, ಮಣಿಪುರಿ, ನೇಪಾಳಿ. ಇದು ನಿಮ್ಗೆ ಅರ್ಥ ಆಯಿತು ಅಂತ ಭಾವಿಸ್ತೇನೆ. ಈಗ ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಮುಂದಿನ ಪ್ರಶ್ನೆ, ಭಾರತದ ಮೊದಲ ಪ್ರಣಾಳ ಶಿಶು ಯಾವುದು? ಭಾರತದ ಮೊದಲ ಪ್ರಣಾಳ ಶಿಶು, ಆಯಿತಾ? Option A Louise Brown, option B Durga Kanupriya, option C Dolly, option D ಮೇಲಿನ ಯಾರೂ ಅಲ್ಲ. ಭಾರತದ ಮೊದಲ ಪ್ರಣಾಳ ಶಿಶು ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಬಿ ದುರ್ಗಾ ಕಾನುಪ್ರಿಯ. ಈ ಪ್ರಣಾಳ ಶಿಶುವನ್ನು ಅಭಿವೃದ್ಧಿಪಡಿಸಿದವರು ಯಾರು ಅಂತ ಹೇಳಿದ್ರೆ ಡಾಕ್ಟರ್ ಸುಭಾಷ್ ಮುಖ್ಯೋಪಾಧ್ಯಾಯ. ಡಾಕ್ಟರ್ ಸುಭಾಷ್ ಮುಖ ಮುಖ್ಯೋಪಾಧ್ಯಾಯ ಎಂಬುವವರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಈ ಒಂದು ಪ್ರಣಾಳ ಶಿಶುವನ್ನು ಅಭಿವೃದ್ಧಿಪಡಿಸಿದರು. ಹಾಗೆ ಆಪ್ಷನ್ ಎ ನೋಡಿ, ಲೂಯಿಸ್ ಬ್ರೌನ್. ಲೂಯಿಸ್ ಬ್ರೌನ್ ಎಂಬುದು ಇದು ಜಗತ್ತಿನ ಮೊದಲ ಪ್ರಣಾಳ ಶಿಶು, ಆಯಿತಾ? ಜಗತ್ತಿನ ಮೊದಲ ಪ್ರಣಾಳ ಶಿಶು ಯಾವುದು ಅಂತ ಹೇಳಿದ್ರೆ ಲೂಯಿಸ್ ಬ್ರೌನ್. ಭಾರತದ ಮೊದಲ ಪ್ರಣಾಳ ಶಿಶು ಯಾವುದು ಅಂತ ಹೇಳಿದ್ರೆ ದುರ್ಗಾ ಕಾನುಪ್ರಿಯ. ಈ ಜಗತ್ತಿನ ಮೊದಲ ಪ್ರಣಾಳ ಶಿಶುವಾದ ಲೂಯಿಸ್ ಬ್ರೌನನ್ನು ಅಭಿವೃದ್ಧಿಪಡಿಸಿದವರು ಯಾರು ಅಂತ ಹೇಳಿದ್ರೆ ರಾಬರ್ಟ್ ಎಡ್ವರ್ಡ್. ರಾಬರ್ಟ್ ಎಡ್ವರ್ಡ್ ಎಂಬುವವರು ಈ ಲೂಯಿಸ್ ಬ್ರೌನ್ ಎಂಬ ಪ್ರಣಾಳ ಶಿಶುವನ್ನು ಅಭಿವೃದ್ಧಿಪಡಿಸಿದವರು, ಆಯಿತಾ? ಆಪ್ಷನ್ ಸಿ ನೋಡಿ, ಡಾಲಿ ಅಂತ ಇದೆ. ಇದು ಜಗತ್ತಿನ ಮೊದಲ ತದ್ರೂಪಿ ಸಸ್ತನಿ. ಜಗತ್ತಿನ ಮೊದಲ ತದ್ರೂಪಿ ಸಸ್ತನಿ ಯಾವುದು ಅಂತ ಹೇಳಿದ್ರೆ ಡಾಲಿ. ಈ ಪ್ರಶ್ನೆ ನಿಮಗೆ ಅರ್ಥ ಆಯಿತು ಅಂತ ಭಾವಿಸ್ತೇನೆ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವುದು ವಿದ್ಯುತ್ ಶಕ್ತಿಯನ್ನು ಶಾಖ ಶಕ್ತಿಯನ್ನಾಗಿ ಪರಿವರ್ತಿಸುತ್ತದೆ? ಈ ಕೆಳಗಿನ ಯಾವುದು ವಿದ್ಯುತ್ ಶಕ್ತಿಯನ್ನು ಶಾಖ ಶಕ್ತಿಯನ್ನಾಗಿ ಪರಿವರ್ತಿಸುತ್ತದೆ? Option A heater, option B motor, option C bulb, option D ಸೌರಕೋಶ. ವಿದ್ಯುತ್ ಶಕ್ತಿಯನ್ನು ಶಾಖ ಶಕ್ತಿಯನ್ನಾಗಿ ಪರಿವರ್ತಿಸುವುದು ಯಾವುದು ಈ ಕೆಳಗಿನವುಗಳಲ್ಲಿ ಅಂತ ಹೇಳಿದ್ರೆ option A heater. Option B motor ನೋಡಿ, ಈ ಮೋಟಾರ್ ಏನು ಮಾಡುತ್ತೆ ಅಂದರೆ ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯನ್ನಾಗಿ ಪರಿವರ್ತಿಸುತ್ತದೆ. ಹಾಗೆ ಬಲ್ಬ್ ಬಲ್ಬ್ ವಿದ್ಯುತ್ ಶಕ್ತಿಯನ್ನು ಬೆಳಕಿನ ಶಕ್ತಿಯಾಗಿ ಅದು ಪರಿವರ್ತಿಸುತ್ತದೆ. ಹಾಗೆ ಸೌರಕೋಶ, ಸೌರಕೋಶವು ಸೌರಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುತ್ತದೆ.
ನೆಕ್ಸ್ಟ್ ಕ್ವಶನ್, ಸತ್ಯಶೋಧಕ ಸಮಾಜದ ಸಂಸ್ಥಾಪಕರು ಯಾರು? Option A Atmarama Panduranga, option B Jyotiba Phule, option C Dayananda Saraswati, option D Rajaram Mohan Roy. Satyashodhak ಸಮಾಜದ ಸಂಸ್ಥಾಪಕರು ಯಾರು ಅಂತ ಹೇಳಿದ್ರೆ ಆಪ್ಷನ್ ಬಿ ಜ್ಯೋತಿಬಾ ಫುಲೆ. ಹಾಗೆ ಆಪ್ಷನ್ ಎ ಆತ್ಮಾರಾಮ ಪಾಂಡುರಂಗರವರು ಯಾವ ಒಂದು ಸಮಾಜವನ್ನು ಸ್ಥಾಪಿಸಿದ್ದಾರೆ ಅಂತ ಹೇಳಿದ್ರೆ ಪ್ರಾರ್ಥನಾ ಸಮಾಜ. ಪ್ರಾರ್ಥನಾ ಸಮಾಜದ ಸಂಸ್ಥಾಪಕರು ಆತ್ಮಾರಾಮ ಪಾಂಡುರಂಗ. ಹಾಗೆ ಆಪ್ಷನ್ ಸಿ ನೋಡಿ, ದಯಾನಂದ ಸರಸ್ವತಿ. ದಯಾನಂದ ಸರಸ್ವತಿಯವರು ಆರ್ಯ ಸಮಾಜವನ್ನು ಸಂಸ್ಥಾಪಿಸಿದ್ದಾರೆ. ಹಾಗೆ ರಾಜಾರಾಮ್ ಮೋಹನ್ ರಾಯ್, ರಾಜಾರಾಮ್ ಮೋಹನ್ ರಾಯ್ರವರು ಬ್ರಹ್ಮ ಸಮಾಜದ ಸಂಸ್ಥಾಪಕರು. ನೆಕ್ಸ್ಟ್ ಕ್ವಶನ್, ಚಂದ್ರನ ಮೇಲೆ ಪಾದ ಇರಿಸಿದ ಮೊದಲ ವ್ಯಕ್ತಿ. ಚಂದ್ರನ ಮೇಲೆ ಪಾದ ಇರಿಸಿದ ಮೊದಲ ವ್ಯಕ್ತಿ ಯಾರು ಅಂತ ನೋಡೋಣ. Option A Yuri Gagarin, option B Valentina Tereshkova, option C Neil Armstrong, option D Buzz Aldrin. ಚಂದ್ರನ ಮೇಲೆ ಪಾದ ಇರಿಸಿದ ಮೊದಲ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಆಪ್ಷನ್ ಸಿ ನೀಲ್ ಆರ್ಮ್ಸ್ಟ್ರಾಂಗ್. ಇವರು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಜುಲೈ ಇಪ್ಪತ್ತರಂದು ಮೊದಲ ಬಾರಿಗೆ ಚಂದ್ರನ ಮೇಲೆ ಪಾದವನ್ನು ಇರಿಸಿದ್ದಾರೆ. ಹಾಗೆ ಆಪ್ಷನ್ ಎ ನೋಡಿ, ಯೂರಿ ಗ್ಯಾಗರಿನ್ ಅಂತ ಇದೆಯಲ್ವಾ, ಇವರು ಬಾಹ್ಯಾಕಾಶಯಾನ ಮಾಡಿದ ಮೊದಲ ಗಗನಯಾತ್ರಿ. ಆಪ್ಷನ್ ಬಿ ನೋಡಿ, ವ್ಯಾಲೆಂಟಿನಾ ಟೆರೆಸ್ಕೋವಾ. ಇವರು ಬಾಹ್ಯಾಕಾಶಯಾನ ಮಾಡಿದ ಮೊದಲ ಮಹಿಳಾ ಗಗನಯಾತ್ರಿ ವ್ಯಾಲೆಂಟಿನಾ ಟೆರೆಸ್ಕೋವಾ. ಹಾಗೆ ಆಪ್ಷನ್ ಡಿ ನೋಡಿ, ಬುಚ್ ಆಲ್ಡ್ರಿನ್. ಇವರು ಕೂಡ ಚಂದ್ರನ ಮೇಲೆ ಪಾದ ಇರಿಸಿದ ಎರಡನೇ ವ್ಯಕ್ತಿಯಾಗಿದ್ದಾರೆ. ಇವರು ಕೂಡ ನೀಲ್ ಆರ್ಮ್ಸ್ಟ್ರಾಂಗ್ ಅವರ ಜೊತೆ ಚಂದ್ರಯಾನವನ್ನು ಮಾಡಿ ಚಂದ್ರ ಚಂದ್ರನ ಮೇಲೆ ಪಾದ ಇರಿಸಿದಂತಹ ಎರಡನೇ ವ್ಯಕ್ತಿ ಯಾರು ಅಂದರೆ ಬುಜ್ ಆಲ್ಡ್ರಿನ್. ಮೊದಲ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ನೀಲ್ ಆರ್ಮ್ಸ್ಟ್ರಾಂಗ್. ಈ ವಿಡಿಯೋದ ಕೊನೆಯ ಪ್ರಶ್ನೆಯನ್ನು ನೋಡೋಣ. ಕರ್ನಾಟಕದಲ್ಲಿ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಎಷ್ಟು? ಕರ್ನಾಟಕದಲ್ಲಿ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಇಪ್ಪತ್ತೆಂಟು, ಆಪ್ಷನ್ ಬಿ ಇಪ್ಪತ್ತ್ಮೂರು, ಆಪ್ಷನ್ ಸಿ ಮೂವತ್ತೆರಡು, ಆಪ್ಷನ್ ಡಿ ಇಪ್ಪತ್ತು. ಕರ್ನಾಟಕದಲ್ಲಿ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಎಷ್ಟು ಅಂತ ಹೇಳಿದ್ರೆ ಆಪ್ಷನ್ ಎ ಇಪ್ಪತ್ತೆಂಟು. ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳನ್ನು ನಮ್ಮ ಕರ್ನಾಟಕ ಹೊಂದಿದೆ. ಹಾಗೆ ರಾಜ್ಯಸಭಾ ಸದಸ್ಯರ ಸಂಖ್ಯೆ ಎಷ್ಟು ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.